Welcome to the video. I am Shaila V, Assistant Professor, Department of History, Government First Grade College, Doddaballapura. ಇಂದಿನ ಈ ವಿಡಿಯೋದಲ್ಲಿ BA SEPಯ History of Ancient India first semester ಪೇಪರ್ನ 24ನೇ ಸೆಷನಲ್ಲಿ ನಾವಿದ್ದೇವೆ. ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ಹೊಸ ಧರ್ಮಗಳ ಏಳಿಗೆಗೆ ಕಾರಣಗಳು, ಜೈನ ಧರ್ಮ ಮತ್ತು ಮಹಾವೀರನ ಬೋಧನೆಗಳು, ಹಾಗೆ ಭಾರತೀಯ ಸಂಸ್ಕೃತಿಯ ಮೇಲೆ ಜೈನ ಧರ್ಮದ ಪ್ರಭಾವವನ್ನು ನಾವು ನೋಡಿದ್ದೇವೆ. ಈಗಿನ ವಿಡಿಯೋದಲ್ಲಿ ನಾವು ಬುದ್ಧಿಸಂ ಮತ್ತು ಗೌತಮ ಬುದ್ಧ, ಬುದ್ಧನ ಜೀವನ ಮತ್ತು ಬೌದ್ಧ ಧರ್ಮದ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಕಾಣೋಣ. ನಾವು ಈ ಒಂದು ಚಿತ್ರದಲ್ಲಿ ಬುದ್ಧನ ಪ್ರತಿಮೆಯನ್ನು ಕಾಣಬಹುದು. ಇವನ ಒಂದು ಮಹತ್ವ ಏನಪ್ಪ ಅಂತ ಹೇಳಿದ್ರೆ, ಏಷ್ಯಾದ ಜ್ಯೋತಿ ಅಂತ ಕರೆಸ್ಕೊಳ್ತಾ ಇದ್ದ ಇವನು. ಏಷ್ಯಾದ ಜ್ಯೋತಿ ಎಂದು ಕರೆಯಲ್ಪಟ್ಟಿರುವಂತಹ ಬುದ್ಧ ಪ್ರಪಂಚದ ಹಿರಿಯ ಧರ್ಮಗಳಲ್ಲಿ ಒಂದಾದಂತಹ ಬೌದ್ಧ ಧರ್ಮದ ಸ್ಥಾಪಕ. ಇವನ ಮೂಲ ಹೆಸರು ಸಿದ್ಧಾರ್ಥ. ಸಿದ್ಧಾರ್ಥನ ತಂದೆಯ ಹೆಸರು Shuddhodana. His original name was Siddhartha and his father was Shuddhodana. ಈ ಸಿದ್ಧಾರ್ಥನ ತಂದೆ ಕಪಿಲ ವಸ್ತುವನ್ನು ಆಳುತ್ತಿದ್ದಂತಹ ಶಾಕ್ಯ ವಂಶಕ್ಕೆ ಸೇರಿದಂತಹವನು. ಇವನ ಕ್ಲ್ಯಾನ್ ಅಥವಾ ವಂಶ ಶಾಕ್ಯ ವಂಶ. ತಾಯಿ ಮಾಯಾದೇವಿ. ಇವಳು ಕೋಲಿಯ ವಂಶಕ್ಕೆ ಸೇರಿದಂತಹ ರಾಜ್ಕುಮಾರಿ. She belong to Koliya dynasty. ತಾಯಿ ಮಾಯಾದೇವಿ, ಮದರ್ ವಾಸ್ ಮಾಯಾದೇವಿ. ಅವಳು ಒಂದು ಬಾರಿ ಮಲಗಿದ್ದಾಗ ಬಿಳಿ ಆನೆಯನ್ನು ಗರ್ಭ ಧರಿಸಿದಂತೆ ಕನಸು ಕಂಡಿರ್ತಾಳೆ. ಅವಳು ಆ ಒಂದು ಕನಸಿನಲ್ಲಿ ಬಿಳಿ ಆನೆ ಅಂತ ಹೇಳಿದ್ರೆ ಐರಾವತ, ಇಂದ್ರನ ಒಂದು ವಾಹನ ಅಂತಲೂ ಕೂಡ ಕರೀಬಹುದು. ಅದು ತುಂಬ ಶುಭ ಸಂಕೇತವಾಗಿರುತ್ತೆ ಅವಳಿಗೆ. ಅದರಿಂದ ಅದಾದ ಮೇಲೆ ಅವಳು ಗರ್ಭ ಧರಿಸ್ತಾಳೆ. ಗರ್ಭ ಧರಿಸಿ ಅವಳು ತವರು ಮನೆಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಮಾರ್ಗದಲ್ಲಿ ನೇಪಾಳದ ಸುಂದರವಾದಂತಹ ವನವಾಗಿದ್ದಂಥ ಲುಂಬಿನಿ ವನದಲ್ಲಿ ವೈಶಾಖ ಶುದ್ಧ ಪೂರ್ಣಿಮೆಯಂದು ಬುದ್ಧನಿಗೆ ಜನ್ಮ ನೀಡ್ತಾಳೆ. ಅವಳು ಜನ್ಮ ನೀಡಿದ್ದು ಬುದ್ಧನಿಗೆ ಲುಂಬಿನಿ ವನದಲ್ಲಿ. ಇದರ ಸ್ಮರಣಾರ್ಥ ಅಶೋಕ ಇಲ್ಲಿ ರುಮಿಂಡೈ ಸ್ತಂಭವನ್ನು ಸ್ಥಾಪನೆ ಮಾಡ್ತಾರೆ. ಲುಂಬಿನಿ ಹೋಗಿ ಅದು ನಂತರದ ಕಾಲದಲ್ಲಿ ಅಪಭ್ರಂಶವಾಗಿ ರುಮಿಂಡೈ ಆಯಿತು ಅಂತ ಕೂಡ ಅದೇ ಸ್ಥಳವನ್ನು ರುಮಿಂಡೈ ಅಂತಲೂ ಕರೀತಾರೆ ಅಂತ ಹೇಳ್ತಾರೆ. ಹಾಗೆ ರುಮಿಂಡೈ ಸ್ತಂಭವನ್ನು ನಿರ್ಮಾಣ ಮಾಡಿದ ಅಶೋಕ.
ಅದರಲ್ಲಿ ಇಲ್ಲಿ ಶಾಕ್ಯಮುನಿ ಜನಿಸಿದ, ಇಲ್ಲಿ ಭಗವಾನ್ ಬುದ್ಧ ಜನಿಸಿದ ಎಂಬ ಸಾಲುಗಳನ್ನು ನಾವು ಕಾಣ್ತೀವಿ. ಸಿದ್ಧಾರ್ಥ ಹುಟ್ಟಿದಂಥ 7ನೇ ದಿನಕ್ಕೇನೆ ಮಾಯಾದೇವಿ ತೀರ್ಕೊಳ್ತಾಳೆ. ಅವನ ಪಾಲನೆ, ಲಾಲನೆ ಮತ್ತು ಪಾಲನೆಯ ಒಂದು ಜವಾಬ್ದಾರಿಯನ್ನು ಮಲತಾಯಿಯಾಗಿರುವಂತಹ ಪ್ರಜಾಪತಿ ಗೌತಮಿ ವಹಿಸ್ಕೊಳ್ತಾಳೆ. ಸಿದ್ಧಾರ್ಥ ನಂತರದ ಕಾಲದಲ್ಲಿ ಮಲತಾಯಿ ಪ್ರಜಾಪತಿ ಗೌತಮಿಯ ಆರೈಕೆಯಲ್ಲಿ ಬೆಳೀತಾನೆ. ಸಿದ್ಧಾರ್ಥನಿಗೆ ಅದಕ್ಕೇನೆ ಗೌತಮಿಯ ಆರೈಕೆಯಲ್ಲಿ ಬೆಳೆದಿದ್ದಕ್ಕೇನೆ ಗೌತಮ ಅನ್ನುವಂಥ ಹೆಸರು ಕೂಡ ಆಯಿತು. ಅವನ ಜಾತಕವನ್ನು ಒಂದು ತಿಳಿಯೋದಕ್ಕೆ ಒಂದು ಸಾರಿ ಅಸಿತ ಋಷಿಗಳಿಗೆ ಹೇಳಿ ಕಳಿಸ್ತಾರೆ. ಯಾವ ರೀತಿ ಮುಂದಿನ ಒಂದು ಜೀವನ ಹೇಗಿರುತ್ತೆ, ಏನು ಎತ್ತ ಅಂತ ಜಾತಕವನ್ನು ತಿಳ್ಕೊಳ್ಳೋದಕ್ಕೆ ಶುದ್ಧೋಧನ ಹೇಳಿ ಕಳಿಸ್ತಾನೆ. ಆ ಮಹರ್ಷಿ ಬಂದು ಹೇಳ್ತಾರೆ, ಗೌತಮ ಒಬ್ಬ ಪ್ರಸಿದ್ಧ ಸಾಮ್ರಾಟನಾಗ್ತಾನೆ, ದೊಡ್ಡ ಎಂಪರರ್ ಆಗ್ತಾನೆ, ಇಲ್ಲ ಅಂದರೆ ಪ್ರಸಿದ್ಧ ಸನ್ಯಾಸಿ ಆಗಬಹುದು ಅಂಥೇಳಿ ಜಾತಕವನ್ನು ಮಹರ್ಷಿಗಳು ನುಡಿತಾರೆ. ಇದರಿಂದ ಶುದ್ಧೋಧನಂಗೆ ಬರಸಿಡಲು ಬರ್ದಂಗಾಗುತ್ತೆ. ಮಗನನ್ನು ಸಾಮ್ರಾಟನಾಗಿ ಮಾತ್ರ ಮಾಡಬೇಕು, ಸನ್ಯಾಸಿ ಆಗಬಾರ್ದು ಅಂತ ಹೇಳಿ ಅವನು ಸಾಮ್ರಾಟನಾಗಿ ಮಾಡೋದಕ್ಕೆ ಬಯಸಿದಂತಹ ಶುದ್ಧೋಧನ ಕಳವಳಗೊಂಡು ಸಕಲ ರಾಜ ಭೋಗಗಳೊಂದಿಗೆ ಅವನು ಬೆಳೆಸ್ತಾನೆ. ಯಾವುದೇ ಕಷ್ಟ ಏನು ತಿಳಿಯದಂತೆ ಬೆಳೆಸಬೇಕು ಅವನಿಗೆ, ಸನ್ಯಾಸಿ ಆಗಿಬಿಟ್ರೆ ಅನ್ನುವಂಥ ಭಯ ಅವನಿಗಿರುತ್ತೆ. ಹಾಗಾಗಿ ಶುದ್ಧೋಧನ ಗೌತಮನಿಗಾಗಿ, ಸಿದ್ಧಾರ್ಥನಿಗಾಗಿ 3 ಋತುಗಳಿಗೆ ಸರಿ ಹೊಂದುವಂತಹ 3 ಅರಮನೆಗಳನ್ನು ಅವನು ನಿರ್ಮಾಣ ಮಾಡ್ತಾನೆ. ಪ್ರಾಪಂಚಿಕ ಸುಖ ಭೋಗಕ್ಕೆ ಅವನನ್ನು ಬಂಧಿಸೋದಕ್ಕೆ 16ನೇ ವಯಸ್ಸಿಗೆ ಯಶೋಧರ ಜೊತೆಗೆ ಮದುವೆ ಕೂಡ ಮಾಡಿಕೊಡ್ತಾನೆ. ಯಶೋಧರ ಎಂಬ ಕನ್ಯೆಯೊಡನೆ ವಿವಾಹ ಆಗುತ್ತೆ ಅವನಿಗೆ. ಆನಂತರ ರಾಹುಲ ಅನ್ನುವಂಥ ಮಗ ಕೂಡ ಹುಟ್ಟುತ್ತಾನೆ. His spouse was Yashodhara and his son was Rahula. ಅವನು ಬುದ್ಧನ ಚಿಕ್ಕಪ್ಪನ ಮಗನಾದಂಥ ದೇವದತ್ತನ ಹೆಸರು ಕೂಡ ನಾವಿಲ್ಲಿ ಕಾಣಬಹುದು. ಕೆಲವು ಜಾತಕ ಕಥೆಗಳಲ್ಲಿ ಈ ಚಿಕ್ಕಪ್ಪನ ಮಗನಾದಂಥ ದೇವದತ್ತನ ಹೆಸರು ಕೂಡ ಬುದ್ಧನೊಂದಿಗೆ ಕಾಣಬಹುದು. ಈ ಒಂದು ಮ್ಯಾಪಲ್ಲಿ ನಾವು ಬುದ್ಧನ ಜೀವನಕ್ಕೆ ಸಂಬಂಧಿಸಿದಂತಹ ಸ್ಥಳಗಳನ್ನು ಕಾಣಬಹುದು. ಲುಂಬಿನಿ ಅವನ ಜನಿಸಿದಂತಹ ಸ್ಥಳ, ಹಾಗೆ ಬೋಧಗಯಾದಲ್ಲಿ ಜ್ಞಾನೋದಯ ಆಯಿತು. ಇನ್ನು ಸಾರನಾಥದಲ್ಲಿ ಅವನು ಮೊದಲ ಪ್ರವಚನವನ್ನು ನೀಡಿದ. ಹಾಗೆ ಕುಶಿನಗರದಲ್ಲಿ ಅವನು ಮರಣವನ್ನು ಹೊಂದಿದ. ಈ ಎಲ್ಲ ಸ್ಥಳಗಳನ್ನು ನಾವು ಇದರಲ್ಲಿ ಈ ಒಂದು ಮ್ಯಾಪಲ್ಲಿ ನಾವು ಕಾಣ್ಬೋದು. ಮತ್ತು ಇನ್ನಿತರ ಸ್ಥಳಗಳು ವೈಶಾಲಿ, ರಾಜಗೃಹ, ಶ್ರಾವಸ್ತಿ ಇವುಗಳಲ್ಲಿ ಬೌದ್ಧ ಧರ್ಮಕ್ಕೆ ಸಂಬಂಧಿತವಾದಂಥ ಸ್ಥಳಗಳನ್ನು ನಾವು ಕಾಣಬಹುದು. ಈ ರೀತಿ ಸಿದ್ಧಾರ್ಥನಿಗೆ ಯಾವುದೇ ರೀತಿಯಾದಂತಹ ಸಾಂಸಾರಿಕ ಜೀವನದಲ್ಲಿ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿಬಿಟ್ಟು ಬೆಳೆಸ್ತಾ ಇದ್ದಂತಹ ಆ ತಂದೆಗೆ ಒಂದು ಆಘಾತ ಸೃಷ್ಟಿಯಾಗುತ್ತೆ. ಯಾವಾಗ ಅಂತ ಹೇಳಿದ್ರೆ, ಸಿದ್ಧಾರ್ಥ ಒಂದು ಸತಿ ಹೊರ ಹೋಗೋದಕ್ಕೆ ಬಯಸ್ತಾನೆ. ಆಚೆ ಹೋಗೋದಕ್ಕೆ ಅವನು ಕೇಳಿದಾಗ ತನ್ನ ಸಾರಥಿ ಚೆನ್ನ ಅಂತಿರ್ತಾನೆ. ಆ ಚೆನ್ನನನ್ನು ಕೇಳ್ತಾನೆ, ನಾವು ಆಚೆ ಹೋಗೋಣ, ನೋಡ್ಕೊಂಬರೋಣ. ಅವನ ಕುದುರೆ ಆಗಿರುವಂತಹ ಒಂದು ಕಂಟಕ ಅನ್ನುವಂಥ ಕುದುರೆ ಇರುತ್ತೆ. ಆ ಕಂಟಕ ಮತ್ತು ಸಾರಥಿಯನ್ನು ತಗೊಂಡು ಆಚೆ ಹೋಗೋಣ ಅಂಥೇಳಿ ಅವನು ರಾಜ ಬೀದಿಗಳಲ್ಲಿ ವೀಕ್ಷಣೆ ಮಾಡಬೇಕು, ನನಗೆ ಬೇಸರ ಆಗ್ಬಿಟ್ಟಿದೆ ಈ ಒಂದು ಸುಖ ಭೋಗ ಎಲ್ಲ, ನಾನು ಆಚೆನೂ ಒಂದು ಸತಿ ಹೊರಗಡೆ ಏನಿದೆ ಅಂತ ನೋಡ್ಕೊಂಬರೋಣ ಬಾ ಅಂತ ಹೇಳಿದಾಗ ಶುದ್ಧೋಧನಂಗೆ ತಿಳಿದೆ ಆಚೆ ಹೋಗ್ತಾರೆ. ಅರಮನೆಯಿಂದ ಆಚೆ ಹೋದಾಗ ಸಿದ್ಧಾರ್ಥನಿಗೆ ನಾಲ್ಕು ಮಹಾ ದೃಶ್ಯಗಳು ಕಂಡು ಬಂದವು, ಮಹಾ ದರ್ಶನಗಳು ಕಂಡು ಬಂದವು ಅಂಥೇಳಿ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವನ ಒಂದು ಜೀವನದಲ್ಲಿ ಇವು ನಾಲ್ಕು ಮಹಾ ದೃಶ್ಯಗಳು ಅವನನ್ನು ಬದಲಾವಣೆ ಮಾಡಿಬಿಡ್ತು. ಸಿದ್ಧಾರ್ಥನಿಗೆ ಸಾಂಸಾರಿಕ ಜೀವನದಲ್ಲಿ ಆ ಒಂದು ಸುಖ ಇಲ್ದಂಗೆ ಮಾಡಿ ತೃಪ್ತಿ ಕೊಡದೆ ಅವನನ್ನು ಸನ್ಯಾಸಿಯಾಗಿ ಮಾಡೋದಕ್ಕೆ ಇವು ಕಾರಣ ಆದವು, ಈ ನಾಲ್ಕು ದೃಶ್ಯಗಳು ಕಾರಣ ಆದವು ಅಂತ ಹೇಳ್ತಾರೆ. ಆ ದೃಶ್ಯಗಳು ಅಂತ ಹೇಳಿದ್ರೆ, ಮೊದಲಿಗೆ ಒಬ್ಬ ಮುದುಕ, ಹಿರಿಯ ವಯಸ್ಸಿನವನು, ಅವನ ಬೆನ್ನು ಬಾಗಿತ್ತು. ಕೇಳ್ತಾನೆ ಚೆನ್ನನನ್ನು, ಏನಿದು, ಏನು, ಯಾಕೆ ಆ ಒಬ್ಬ ವ್ಯಕ್ತಿ ಬಾಗಿ ಹೋಗ್ತಾ ಇದ್ದಾನಲ್ಲ ಯಾಕೆ ಅಂತ ಕೇಳ್ತಾನೆ. ಅವನು ಹೇಳ್ತಾನೆ, ಅಯ್ಯೋ ನಿನಗಿಷ್ಟು ಗೊತ್ತಿಲ್ವಾ, ಎಲ್ಲರೂ ಕೂಡ ಒಂದಲ್ಲ ಒಂದು ದಿನ ವಯಸ್ಸು ಆಗುತ್ತೆ, ವಯಸ್ಸಾಗುತ್ತೆ, ಮುದುಕರಾಗ್ತಾರೆ. ಮುದುಕರಾದಾಗ ಮೈಯಲ್ಲಿ ದೇಹದಲ್ಲಿ ಶಕ್ತಿ ಇರಲ್ಲ, ನಿಸ್ಸಾರವಾಗ್ತಾರೆ. ಅವಾಗ ಈ ರೀತಿಯಾಗಿ ಬೆನ್ನಲ್ಲಿ ಬಾಗಿ ಬೆನ್ನು ಬಾಗುತ್ತೆ, ಹಾಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಹಿರಿಯ ವಯಸ್ಸು ಎಲ್ರಿಗೂ ಬರುತ್ತೆ ಅಂತ ಹೇಳ್ತಾರೆ.
ಇವನಿಗೆ ಅದು ಮೊಟ್ಟ ಮೊದಲ ಬಾರಿಗೆ ಅದು ಅವನ ತಲೆಯಲ್ಲಿ ಹೋಗುತ್ತೆ. ಇಲ್ಲಿವರೆಗೂ ಅದ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ಈ ಥರ ಒಂದು ವಯಸ್ಸಾಗುತ್ತೆ, ಎಲ್ಲರೂ ಹಿರಿಯ ವಯಸ್ಸಿನವ್ರು ಆಗ್ತಾರೆ ಅಂಥೇಳಿ ಅವನಿಗೆ ಗೊತ್ತಿರಲೇ ಇಲ್ಲ. ಹಾಗೆ ಮುಂದೆ ಹೋದ್ರಂತೆ. ಮುಂದೆ ಹೋದಾಗ ಒಬ್ಬ ರೋಗಿ, a sick man, old man ಆದಮೇಲೆ ಈಗ ಸಿಕ್ ಮ್ಯಾನ್ ಕಾಣಿಸ್ತಾನೆ. ಆತ ತುಂಬ ದುರ್ಬಲನಾಗಿರ್ತಾನೆ. ಅವನಿಗೆಲ್ಲ ನೊಣಗಳೆಲ್ಲ ಮುಸುರಿರ್ತವೆ. ಅವನು ಕೇಳ್ತಾನೆ, ಯಾಕೆ ಇದು ಈ ಥರ, ಆ ವ್ಯಕ್ತಿ ಯಾಕೆ ಆ ಥರ ತುಂಬ ದುಃಖ ಸಂಕಟ ಎಲ್ಲವುಗಳು ಅವನ ಮುಖದಲ್ಲಿ ಎದ್ದು ಕಾಣಿಸ್ತವೆ. ಯಾಕಂದರೆ ಅವನು ಗಾಯಗಳಿಂದ ಕೂಡಿರ್ತಾನೆ, ರೋಗಿಷ್ಟ ಅವನು. ಕೇಳಿದಾಗ ಚೆನ್ನ ಹೇಳ್ತಾನೆ, ಅಯ್ಯೋ ಕಷ್ಟ ಮನುಷ್ಯನಿಗಲ್ಲದೆ ಮರಕ್ಕ ಬರುತ್ತೆ. ಈ ಥರ ಒಬ್ಬ ವ್ಯಕ್ತಿ ಅಂದಮೇಲೆ, ಒಬ್ಬ ಮನುಷ್ಯ ಅಂದಮೇಲೆ ಈ ಥರ ಕಾಯಿಲೆಗಳು, ರೋಗಗಳು, ರುಜಿನಗಳು ಸರ್ವೇ ಸಾಮಾನ್ಯ. ಅವಾಗ ಈ ಥರ ದುರ್ಬಲ ಆಗ್ಬಿಡ್ತೀವಿ, ದುಃಖಿಗಳಾಗ್ಬಿಡ್ತೀವಿ ಅಂಥೇಳಿ ಅವನು ಹೇಳ್ದ. ಇವನಿಗಿನ್ನೂ ಕೂಡ ಆಶ್ಚರ್ಯಗಳ ಮೇಲೆ ಆಶ್ಚರ್ಯ ಅಂತ ಹೇಳಬಹುದು. ಆಘಾತವಾಯಿತು ಇದನ್ನು ಕೇಳಿ. ಅರೇ, ಅವನು ನೋಡಿದ್ರೆ ವಯಸ್ಸಾಗೋಗುತ್ತೆ ಅಂತ ಹೇಳ್ತಾನೆ, ಎಲ್ಲರೂ ಕೂಡ ಆಗಬೇಕಾ ಅಂತ ಕೇಳಿರ್ತಾನೆ. ಹೌದು, ಎಲ್ರಿಗೂ ಆಗುತ್ತೆ ಅಂತ. ಈ ರೋಗಿನ ನೋಡಿದಾಗ ಇವನು ಕೂಡ ಏ ಛೇ, ಎಂಥ ಒಂದು ಪರಿಸ್ಥಿತಿ ಮನುಷ್ಯರಿಗೆ ಬರುತ್ತಾ ಈ ರೀತಿಯಾಗಿ ಕಷ್ಟ, ನೋವು, ದುಃಖ ಅಂಥೇಳಿ ಹಾಗೆಯೇ ಮುಂದುವರ್ಕೊಂಡು ಹೋಗ್ತಾರೆ ಅದೇ ಚಿಂತೆಯಲ್ಲಿ. ಹಾಗೆ ಒಂದು ಶವ, saw a dead body. ಆ ಡೆಡ್ ಬಾಡಿ ಪಕ್ಕದಲ್ಲಿ ಎತ್ಕೊಂಡು ಹೋಗ್ತಾ ಇರ್ತಾರೆ ನಾಲ್ಕು ಜನ. ಅದನ್ನು ಸಂಸ್ಕಾರಕ್ಕೆ ಕೊಂಡೊಯ್ತಾ ಇರ್ತಾರೆ. ದುಃಖ ತಪ್ತವಾದಂಥ ಅವನ ಸಂಬಂಧಿಗಳು ಅಳ್ತಾ ಅದರ ಹಿಂದೆ ಹೋಗ್ತಾ ಇರ್ತಾರೆ. ಏ, ಯಾಕೆ ಆ ಮನುಷ್ಯನನ್ನು ಎತ್ಕೊಂಡು ಹೋಗ್ತಿದ್ದಾರೆ, ಚೆನ್ನ ನೋಡಲ್ಲಿ ಅಂತ ಹೇಳ್ತಾನೆ. ಚೆನ್ನ ಹೇಳ್ತಾನೆ, ಜೀವನ ಅಂದ ಮೇಲೆ ಎಲ್ಲರೂ ಒಂದಿನ ಸಾಯಬೇಕು, ಹುಟ್ಟಿದ ಮೇಲೆ ಸಾವು ಖಚಿತ, ಎಲ್ಲರೂ ಕೂಡ ಸಾಯ್ತಾರೆ, ಅವಾಗ ಹೀಗೆ ಎತ್ಕೊಂಡು ಹೋಗ್ಬೇಕೆಲ್ಲರೂ ಅಂತ ಕೇಳ್ತಾನೆ. ಹಾಂ, ಹಾಗಾದರೆ ನೀನು ಸಾಯ್ತೀಯಾ? ಹೌದು, ನಾನು ಸಾಯ್ತೀನಿ ಅಂತ ಹೇಳ್ತಾನೆ ಚೆನ್ನ. ನಾನು ಅಂತ ಕೇಳ್ತಾನೆ ಬುದ್ಧ, ಗೌತಮ ಅಥವಾ ಸಿದ್ಧಾರ್ಥ. ಹೌದು, ನೀವೂ ಎಲ್ಲರೂ, ಎಲ್ಲ ಮನುಷ್ಯರು ಹುಟ್ಟಿದ ಮೇಲೆ ಎಲ್ಲರೂ ಸಾಯ್ತಾರೆ ಅಂತ ಹೇಳ್ತಾರೆ. ಹಾಗಾದರೆ ತಂದೆ ತಾಯಿ ಎಲ್ಲರೂ ಹೌದು ಅಂತ ಹೇಳ್ತಾನೆ. ಅವನಿಗೆ ಇನ್ನೂ ದೊಡ್ಡ ಶಾಕು, ಏನಿದು, ಇಂಥ ಒಂದು ನಿಜ ಸತ್ಯ ಇನ್ನೂ ಪ್ರಪಂಚದಲ್ಲಿ ಇದೆಯಾ, ನನಗೆ ಗೊತ್ತಿಲ್ಲದೆ ಇರೋದು ಅನ್ನೋ ರೀತಿಯಲ್ಲಿ ಅವನ ಆಶ್ಚರ್ಯಗಳ ಮೇಲೆ ಆಶ್ಚರ್ಯ, ಆಘಾತಗಳ ಮೇಲೆ ಆಘಾತ ಆಗ್ತಾ ಇರುತ್ತೆ. ಹಾಗೆ ಮುಂದೆ ಹೋಗ್ತಾನೆ ಅದೇ ಚಿಂತೆಯಲ್ಲಿ. ಮುಂದೆ ಒಬ್ಬ ಸನ್ಯಾಸಿ, ಎನ್ ಅಸೆಟಿಕ್, ಎ ಮಾಂಕ್, ಅವನು ಕಾವಿ ಧರಿಸಿದ್ದ. ಕಾವಿ ಧರಿಸಿ ಅವನ ಮುಖದಲ್ಲಿ ವರ್ಚಸ್ಸು, ಆನಂದ, ಶಾಂತಿ.
ಕಾಣ್ತಾ ಇತ್ತು. ಅವನು ಎದ್ದು ಕಾಣ್ತಾ ಇತ್ತು ಅವನ ಮುಖದಲ್ಲಿ. ಆತ ಮುಕ್ತಿ ಸಾಧನೆಗೆ ಮೋಹ ಮತ್ಸರಗಳನ್ನು ತ್ಯಜಿಸಿ ಸತ್ಯಾನ್ವೇಷಣೆಯಲ್ಲಿ ತೊಡಗಿದ್ದಂತಹ ಸನ್ಯಾಸಿಯಾಗಿದ್ದ. ಹಾಗಾಗಿ ಚೆನ್ನ ಇದನ್ನು ಹೇಳ್ತಲೇ ಸನ್ಯಾಸಿಗೆ, ಸನ್ಯಾಸಿ ಯಾಕಷ್ಟು ಶಾಂತ ಪ್ರಶಾಂತ ಮುಖಭಾವ ಇದೆ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಅವನೆಲ್ಲವನ್ನೂ ತೊರೆದಿದ್ದಾನೆ, ಮೋಹ ಮತ್ಸರಗಳು ಎಲ್ಲವುಗಳನ್ನು ತ್ಯಜಿಸಿ ಅವನು ಸತ್ಯಾನ್ವೇಷಣೆಯಲ್ಲಿ ತೊಡಗಿರೋದು. ಹಾಗಾಗಿ ಅವನಿಗೆ ಭವಬಂಧನಗಳಿಂದ ಮುಕ್ತನಾಗಿರುವುದರಿಂದ ಅವನು ನೆಮ್ಮದಿಯಾಗಿ ಶಾಂತಿಯುತವಾಗಿ ತುಂಬ ಸುಶಾಂತವಾದ ಮನಸ್ಸು, ನಿರ್ಮಲ ಮನಸ್ಸಿನಿಂದ ಅವನು ಕಾಣಿಸ್ತಿದ್ದಾನೆ. ಯಾವುದೇ ನೋವಿಲ್ಲ, ಸಂಕಟ ಇಲ್ಲ, ಖುಷಿ ಇಲ್ಲ, ಯಾವೂ ಇಲ್ಲ, ಹಾಗೆ ಕಾಣಿಸ್ತಾ ಇದ್ದಾನೆ. ಹಾಗಾಗಿ ಈ ಸನ್ಯಾಸಿಗಳೆಲ್ಲ ಅಷ್ಟೇ, ಈ ಥರಗಳನ್ನೆಲ್ಲ ಬಿಟ್ಟಿರ್ತಾರೆ, ಹಾಗಾಗಿ ಚೆನ್ನಾಗಿದ್ದಾನೆ ಅಂತ ಹೇಳ್ತಾನೆ. ಈ ಚೆನ್ನನ ಮಾತುಗಳು ಅವನ ಮೇಲೆ ಅಗಾಧವಾದಂಥ ಪರಿಣಾಮವನ್ನು ಬೀರ್ತವೆ. ಈ ನಾಲ್ಕು ದೃಶ್ಯಗಳು ಸಿದ್ಧಾರ್ಥನ ಜೀವನ ಗತಿಯನ್ನೇ ಬದಲಿಸ್ತವೆ. ಅವುಗಳಿಂದ ಅವನಿಗೆ ಗೊತ್ತಾಗುತ್ತೆ, ಅದರಲ್ಲೇ ಚಿಂತೆಯಲ್ಲಿರ್ತಾನೆ. ವಾಪಸ್ ಬಂದಮೇಲೆ ಅದರಲ್ಲೇ ಚಿಂತೆಯಲ್ಲಿ ಅವನು ಇರ್ತಾನೆ. ಅವಾಗ ಯೋಚನೆ ಮಾಡಿ ಮಾಡಿ ಅಂದ್ಕೊಳ್ತಾನೆ, ಅವನಿಗೆ ಜಗತ್ತು ನಶ್ವರ ಅನಿಸುತ್ತೆ, ಜಗತ್ತು ದುಃಖದಿಂದ ಕೂಡಿದೆ, ಹಾಗಾಗಿ ಏನಾದರೂ ಮಾಡಿ ಅದಕ್ಕೆ ಪರಿಹಾರ ಕಂಡು ಹಿಡಿಲೇಬೇಕನ್ನುವಂಥ ಒಂದು ಛಲ ಮೂಡೋದಕ್ಕೆ ಆರಂಭ ಆಯಿತು. ದುಃಖಕ್ಕೆ ಪರಿಹಾರ ಕಂಡುಹಿಡಿಯೋದಕ್ಕೆ ಏನೆಲ್ಲ ಮಾಡ್ಬೋದು ಅಂತ ಅವನು ನಿರಂತರವಾಗಿ ಆಲೋಚನೆ ಮಾಡ್ದ. ಆಲೋಚನೆ ಮಾಡಿದಾಗ ಅನಿಸುತ್ತೆ, ಮೊದಲಿಗೆ ನಾನು ಈ ಒಂದು ರಾಜಭೋಗಗಳನ್ನು ತ್ಯಜಿಸಬೇಕು, ಆಮೇಲೇನೇ ನಾನು ಇದಕ್ಕೆ ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ, ಪರಿಹಾರವನ್ನು ಕಂಡು ಹಿಡಿಯೋದಕ್ಕೆ ಸಾಧ್ಯ ಅಂತ ಅವನು ನಿರ್ಧಾರ ಮಾಡಿ ಅವನೇನು ಮಾಡ್ತಾನೆ, ಎಲ್ಲ ರಾಜಭೋಗಗಳನ್ನು ತ್ಯಜಿಸೋದಕ್ಕೆ ನಿರ್ಧಾರ ಮಾಡಿ ತನ್ನ ರಥಕಾರನಾದಂತಹ ಚನ್ನನ ಜೊತೆಗೆ ಕೇಳ್ಕೊಳ್ತಾನೆ, ಏನಾದರೂ ಮಾಡಿ ಬಾ, ನನ್ನ ಕಾಡಿಗೆ ಬಿಟ್ಟು ಬಾ, ನಾನು ಇದಕ್ಕೆ ಪರಿಹಾರ ಕಂಡು ಹಿಡಿಬೇಕು ಅಂಥೇಳಿ ಕಂಟಕನನ್ನು ಹತ್ತಿ, ಕಂಟಕ ಅಂದರೆ ಕುದುರೆ, ಅವನ ಕುದುರೆ ಹೆಸರು, ಆ ಕುದುರೆಯನ್ನು ಹತ್ತಿ ಅವನು ಕಾಡಿಗೆ ಹೊರಡ್ತಾನೆ, ಎಲ್ಲವನ್ನ ತ್ಯಜಿಸಿ. ಈ ಮಗ ರಾಹುಲ ಪುಟ್ಟ ಮಗು, ಎಲ್ಲರೂ ಮಲಗಿದ್ದಾಗ ಬುದ್ಧ ಎದ್ದು ಜ್ಞಾನೋದಯಕ್ಕಾಗಿ ಜ್ಞಾನವನ್ನು ಹಂಬಲಿಸಿ, ದುಃಖಕ್ಕೆ ಪರಿಹಾರವನ್ನು ಕಂಡುಹಿಡಿಯೋದಕ್ಕೆ ಹಂಬಲಿಸಿ, ಚೆನ್ನನ ರಥಕಾರನಾದಂಥ ಚೆನ್ನನು ತಂದಿದ್ದಂಥ ಕಂಟಕ ಎಂಬ ಕುದುರೆಯನ್ನು ಹತ್ತಿ ಕಾಡಿಗೆ ಹೊರಟ.
ಈ ಘಟನೆಯನ್ನು ಸಿದ್ಧಾರ್ಥನ ಮಹಾಪರಿತ್ಯಾಗ ಅಥವಾ ಮಹಾಭಿನಿಷ್ಕ್ರಮಣ ಅಂತ ಕೂಡ ಕರೀತಾರೆ. ಆಗ ಅವನ ವಯಸ್ಸು 29 ಅಷ್ಟೆ. ಕಪಿಲವಸ್ತುವನ್ನು ಬಿಟ್ಟಂತಹ ಸಿದ್ಧಾರ್ಥನು ರಾಜಗೃಹ ತಲುಪ್ತಾನೆ. ಅಲ್ಲಿ ಅನೇಕ ಪಂಡಿತರೊಡನೆ ತನ್ನ ಸತ್ಯಾನ್ವೇಷಣೆಯ ವಿಚಾರವನ್ನು ಕುರಿತು ಚರ್ಚೆ ಮಾಡ್ತಾನೆ. ಚರ್ಚೆ ಮಾಡಿದ್ರೂ ಕೂಡ ಅವನಿಗೆ ತೃಪ್ತಿ ಕೊಡುವಂಥ ಉತ್ತರ ಸಿಗಲಿಲ್ಲ, ಅವರಿಂದ ಖಚಿತ ಉತ್ತರ ಸಿಗಲಿಲ್ಲ. ನಂತರ ವೈಶಾಲಿಯ ನಗರದ ಬ್ರಾಹ್ಮಣನಾದಂತಹ ಅಲಾರ ಕಲಾಮ ಅನ್ನುವಂತಹ ಗುರುವಿನ ಬಳಿ ಹೋಗ್ತಾನೆ. ಇವನು ಅಲಾರ ಕಲಾಮ ಸಾಂಖ್ಯ ಸಿದ್ಧಾಂತದ ಪಿತಾಮಹ ಅಂತ ಕರಿಬೋದು. ಅದನ್ನು ಹುಟ್ಟು ಹಾಕದವನು, ಸಾಂಖ್ಯ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿ ಹುಟ್ಟಾಕದಂಥವನು ಅಲಾರ ಕಲಾಮ. ಆ ಗುರುವಿನ ಬಳಿ ಹೋಗಿ ಸಾಂಖ್ಯ ಸಿದ್ಧಾಂತವನ್ನು ಕಲಿತಾನೆ. ಅಲಾರ ಕಲಾಮ ಬುದ್ಧನಿಗೆ ಧ್ಯಾನ ಕಲಿಸ್ತಾನೆ. ಆನಂತರ ಅಲ್ಲಿಂದ ಹೊರಟು ಅಲ್ಲೂ ಕೂಡ ಅದರಲ್ಲೂ ಉತ್ತರ ಸಿಗದಾಗ ಮುಂದೆ ರಾಜಗೃಹದ ಉದ್ದಕ ರಾಮಪುತ್ರ ಎನ್ನುವಂತಹ ಬ್ರಾಹ್ಮಣ ಗುರುವಿನ ಬಳಿ ಹೋಗಿ ಚರ್ಚೆ ಮಾಡ್ತಾನೆ, ಚರ್ಚಿಸ್ತಾನೆ, ಏನು ಮಾಡಬೇಕು ಏನು ಅಂಥೇಳಿ. ಸೊ ಹೀಗೆ ಗುರುಗಳು ಅಲಾರ ಕಲಾಮ, ಉದ್ದಕ ರಾಮಪುತ್ರ ಎನ್ನುವಂಥ ಗುರುಗಳ ಬಳಿ ಇಲ್ಲಿ ಇವನು ಒಂದು ಟ್ರೈನಿಂಗನ್ನು ಪಡ್ಕೊಂಡು ಹಾಗೆ ಮುಂದೋಗ್ತಾನೆ. ಅವನಿಗೆ ಸತ್ಯಾನ್ವೇಷಣೆಯ ಮಾರ್ಗ ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ದೇಹವನ್ನು ದಂಡಿಸ್ತಾ ಕಠಿಣ ತಪಸ್ಸನ್ನು ಆಚರಣೆ ಮಾಡ್ತಾ ಹೋಗ್ತಾನೆ. ಕೆಲವೊಮ್ಮೆ ನಿರಂತರವಾಗಿ ಉಪವಾಸ ಧ್ಯಾನದಲ್ಲಿ ಮುಳುಗೋದ್ರಿಂದ, ಊಟವನ್ನು ಸೇವಿಸದೇ ಇರೋದ್ರಿಂದ ಅವನು ಎಲ್ಲ ಏನು ದಷ್ಟಪುಷ್ಟವಾಗಿದ್ದಂಥ ಅವನ ದೇಹ ಕಡ್ಡಿ ದೇಹವಾಗಿಬಿಡುತ್ತೆ. ಬರೀ ಮೂಳೆಗಳ ಅಸ್ಥಿಪಂಜರದ ರೀತಿಯಲ್ಲಿ ಕಾಣುವಂತಹ ಬುದ್ಧನಾಗ್ತಾನೆ ಅಥವಾ ಸಿದ್ಧಾರ್ಥನಾಗ್ತಾನೆ. ಒಮ್ಮೆ ನಿರಂಜನ ನದಿಯಲ್ಲಿ ಸ್ನಾನ ಮಾಡಿ ಉರುವೇಲು ಅನ್ನುವಂಥ ಗ್ರಾಮದ ಶ್ರೀಮಂತ ವರ್ತಕನ ಮಗಳಾದಂತಹ ಸುಜಾತ ಕೊಟ್ಟಂತಹ ಹಾಲು ಭಿಕ್ಷಾನ್ನವನ್ನು ಸ್ವೀಕರಿಸಿ ಗಯಾವನ್ನು ತಲುಪ್ತಾನೆ. ಗಯಾದ ನಿರಂಜನಾ ನದಿ ದಡದ ಬಳಿಯಲ್ಲಿ ಅವನು ಅರಳಿ ವೃಕ್ಷದ ಕೆಳಗೆ ಕೂತ್ಕೊಂಡು ಧ್ಯಾನ ಆಸಕ್ತನಾಗಿ ಜ್ಞಾನೋದಯ ಆಗೋವರೆಗೂ ಕೂಡ ಕುಳಿತುಕೊಳ್ತಾನೆ. 49 ದಿನಗಳ ನಿರಂತರ ಧ್ಯಾನದ ನಂತರ ವೈಶಾಖ ಶುದ್ಧ ಪೂರ್ಣಿಮೆಯಂದು ಸಿದ್ಧಾರ್ಥನಿಗೆ ಜ್ಞಾನೋದಯವಾಯಿತು. ಅಂದಿನಿಂದ ಸಿದ್ಧಾರ್ಥನನ್ನು ಬುದ್ಧ ಅಂತ ಕರೀತಾರೆ. ಬುದ್ಧ ಅಂದರೆ ಜ್ಞಾನವನ್ನು ಅಥವಾ ಸತ್ಯವನ್ನು ಅರಿತ ತಥಾಗತ ಅಂತ ಕರೀತಾರೆ. ಸತ್ಯವನ್ನು ಅರಿತವನು. ತಥಾಗತ ಅಂದರೆ ಸಂಪೂರ್ಣ ಸತ್ಯವನ್ನು ಅರಿತಂಥ ಜ್ಞಾನಿ, ಪ್ರಾಪಂಚಿಕ ಸುಖ ಭೋಗಗಳನ್ನು ಗೆದ್ದವನು ಅಂತ, ಹಾಗೆ ಸತ್ಯವನ್ನು ಕಂಡವನು ಅಂತ ಅರ್ಥ. ಹೀಗಾಗಿ ಅವನ ಅನುಯಾಯಿಗಳನ್ನು ಬೌದ್ಧರು ಅಂತ ಕೂಡ ಕರೀತಾರೆ. ಅವನು ಜ್ಞಾನೋದಯ ಪಡೆದಂತಹ ಗಯ ಬುದ್ಧ ಗಯ ಆಯಿತು, ಅರಳಿ ವೃಕ್ಷ ಮಹಾಬೋಧಿ ವೃಕ್ಷವಾಯಿತು. ಹೀಗೆ ಅವನ ವಯಸ್ಸು ಆಗ ಜ್ಞಾನೋದಯವಾದಾಗ 35 ವರ್ಷ. ಬುದ್ಧನು ತನ್ನ ಮೊದಲ ಪ್ರವಚನವನ್ನು ಸಾರನಾಥದ ಜಿಂಕೆ ವನದಲ್ಲಿ ನೀಡಿದ. ಹಾಗೆ ಉಳಿದಂತಹ ಕಾಲವನ್ನು ಧರ್ಮ ಪ್ರಚಾರಕ್ಕಾಗಿ ಮೀಸಲಿಟ್ಟ. ಮೊದಲಿನ ಒಂದು ಪ್ರವಚನ ಸಾರನಾಥದ ಜಿಂಕೆ ವನದಲ್ಲಿ ಅವನ ಆಪ್ತ ಶಿಷ್ಯರಿಗೆ ನೀಡಿದ. ಅವನ ಒಂದು ಆಪ್ತ ಶಿಷ್ಯರಿಗೆ ನೀಡಿದಂಥ ಇದನ್ನು ಧರ್ಮಚಕ್ರ ಪ್ರವರ್ತನ ಅಂತ ಕರೀತಾರೆ. ಹಾಗೆ ಈ ಧರ್ಮ ಬೋಧನೆಯ ಘಟನೆಯನ್ನು ಧರ್ಮಚಕ್ರ ಪ್ರವರ್ತನೆಯಲ್ಲಿ ಹಲವಾರು ಒಂದು ಅಂಶಗಳನ್ನು ನಾವು ನೋಡ್ತೀವಿ. ಇದು ಈ ಧರ್ಮಚಕ್ರ ಏನಿದೆ, ಬೌದ್ಧ ಧರ್ಮದ ಚಿಹ್ನೆ ಆದಂತಹ ಧರ್ಮಚಕ್ರ ಇದರಿಂದಲೇ ಬಂದಿರೋದು. ಅಂದರೆ ಧರ್ಮ ಅನ್ನೋದು ನಿರಂತರವಾಗಿರುತ್ತೆ ಅಂತ, ಇವನ ಒಂದು ಬೋಧನೆಗಳು ನಿರಂತರವಾಗಿರ್ತವೆ ಅನ್ನುವಂತಹ ಒಂದು ಸಾಂಕೇತಿಕವಾಗಿ ನಾವಿದನ್ನು ಕಾಣಬಹುದು, ಸಂಕೇತವಾಗಿ ಕಾಣಬಹುದು. ಹಾಗೆ ಬುದ್ಧನು ತನ್ನ ಹೆಚ್ಚಿನ ದಿನಗಳನ್ನು ಶ್ರಾವಸ್ತಿಯಲ್ಲಿ ಕಳೀತಾನೆ. ಬುದ್ಧನ ಜೀವನದ ಮಹಾನ್ ಘಟನೆಗಳು ಮತ್ತು ಅವುಗಳ ಚಿಹ್ನೆಗಳನ್ನು ನಾವು ನೋಡೋದಾದರೆ, ಬುದ್ಧನ ಜನನದ ಒಂದು ಘಟನೆಯನ್ನು ಕಮಲ ಮತ್ತು ಬಸವ ಇವೆರಡೂ ಕೂಡ, ಯಾಕೆಂದರೆ ಕಮಲ ಅಂದರೆ ಅವನು ಹುಟ್ಟಿದಾಗ ಆ ವನದಲ್ಲಿ ಕಮಲಗಳಿದ್ವು ಅಂತ ಹೇಳಿ ಭಾವಿಸ್ತಾರೆ. ಹಾಗಾಗಿ ಮತ್ತು ಬಸವ, ವೃಷಭ ಅಥವಾ ಬಸವ, ಬುಲ್ ಮತ್ತು ಲೋಟಸ್ ಇವು ಅವುಗಳ ಚಿಹ್ನೆಗಳಾಗಿವೆ. ಇನ್ನು ಮಹಾಪರಿತ್ಯಾಗ, ಮಹಾಭಿನಿಷ್ಕ್ರಮಣ, ಗ್ರೇಟ್ ರಿನನ್ಸಿಯೇಷನ್ ಅಂತ ಕರೀತಾರೆ. ಈ ಮಹಾಪರಿತ್ಯಾಗದ ಒಂದು ಸಂಕೇತವೇ ಕುದುರೆ, ಹಾರ್ಸ್. ಯಾಕೆಂದರೆ ಕಂಟಕ ಅವನನ್ನು ಮನೆಯಿಂದ ಭೋಗವಿಲಾಸಗಳಿಂದ ಹೊರಗಡೆ ತಂದಿದ್ದಿದ್ದು ಅದೇನೆ. ಸೊ ಹಾಗಾಗಿ ಅದನ್ನು ಸಾಂಕೇತಿಕವಾಗಿ ಮಹಾಪರಿತ್ಯಾಗವನ್ನು ಬೌದ್ಧರು ಕುದುರೆಯ ಮೂಲಕ, ಕುದುರೆಯ ಚಿಹ್ನೆಯ ಮೂಲಕ ಅವರು ಸಂಬೋಧಿಸ್ತಾರೆ. ಹಾಗೆ ಜ್ಞಾನೋದಯ, ನಿರ್ವಾಣ, ಮಹಾಬೋಧಿ ವೃಕ್ಷ ಅಥವಾ ಬೋಧಿ ಟ್ರೀ, it symbolises ನಿರ್ವಾಣ. ಹಾಗೆ ಮೊದಲ ಪ್ರವಚನ, ಫಸ್ಟ್ ಸರ್ಮನ್ ಅಟ್ ಸಾರನಾಥ.
Deer park at Sarnath. So first ಸರ್ಮನನ್ನು ಧರ್ಮಚಕ್ರದಿಂದ ಒಂದು ಚಿಹ್ನೆಯನ್ನು ಸಾಂಕೇತಿಕವಾಗಿ ಇದರಿಂದ ಗುರುತಿಸಲಾಗುತ್ತೆ, ಧರ್ಮಚಕ್ರದಿಂದ ಗುರುತಿಸಲಾಗುತ್ತೆ. ಹಾಗೆಯೇ ಮಹಾಪರಿನಿರ್ವಾಣ, ಅವನ ಮರಣ ಹೊಂದಿ ಮೋಕ್ಷವನ್ನು ಹೊಂದಿದ್ನಲ್ಲ, ಅದು ಮಹಾಪರಿನಿರ್ವಾಣ ಸ್ತೂಪದಿಂದ ಗುರುತಿಸಲ್ಪಟ್ಟಿದೆ. ಸೊ ಅದರ ಚಿಹ್ನೆ, ಮಹಾಪರಿನಿರ್ವಾಣದ ಚಿಹ್ನೆ ಸ್ತೂಪ. ಸೊ ಜನನದ ಚಿಹ್ನೆ ಕಮಲ ಮತ್ತು ಬಸವ, ಮಹಾಪರಿತ್ಯಾಗದ ಚಿಹ್ನೆ ಕುದುರೆ, ಜ್ಞಾನೋದಯದ ಚಿಹ್ನೆ ಮಹಾಬೋಧಿ ವೃಕ್ಷ, ಮೊದಲ ಪ್ರವಚನದ ಚಿಹ್ನೆ ಧರ್ಮಚಕ್ರವಾದರೆ ಮಹಾಪರಿನಿರ್ವಾಣದ ಚಿಹ್ನೆ ಸ್ತೂಪ. ಹಾಗೆ ಅಲ್ಲಿಂದ ಬುದ್ಧನಿಗೆ 5 ಜನ ಶಿಷ್ಯರಿರ್ತಾರೆ. ಆನಂದ ಅವನ ಮೊದಲ ಶಿಷ್ಯ. ನಂತರ ರಾಜರು, ಶ್ರೀಮಂತ ವರ್ತಕರು, ಹಾಗೆ ಅವನ ತಾಯಿ ಮಲತಾಯಿಯಾಗಿದ್ದಂಥ ಗೌತಮಿ, ಮಗ ರಾಹುಲ, ಹಾಗೆ ಪತ್ನಿ ಮತ್ತು ಜನಸಾಮಾನ್ಯರು ಕೂಡ ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಅನುಯಾಯಿಗಳಾಗ್ತಾರೆ. ಹಾಗೆ ನಿರಂತರವಾಗಿ ಅವನು ಆನಂತರ ಈ ಜ್ಞಾನೋದಯ ಪಡೆದು ಮೊದಲ ಸರ್ಮನ್ ಅಥವಾ ಫಸ್ಟ್ ಸರ್ಮನ್ ಏನು ಸಾರನಾಥದಲ್ಲಿ ಪ್ರವಚನ ನೀಡ್ತಾನೆ. ಆ ನಂತರ ಕಂಟಿನ್ಯೂಸ್ ಆಗಿ ಪ್ರವಚನಗಳನ್ನು ನೀಡ್ತಾ ತನ್ನ ಬೋಧನೆಗಳನ್ನು ಮಾಡ್ತಾ ನಿರಂತರವಾಗಿ 45 ವರ್ಷಗಳ ಕಾಲ ಪ್ರವಚನ ಕೊಡ್ತಾ ತನ್ನ 80ನೇ ವಯಸ್ಸಿನಲ್ಲಿ ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯ ಕುಶಿನಗರದಲ್ಲಿ ಮಹಾಪರಿನಿರ್ವಾಣ ಹೊಂದುತ್ತಾನೆ. ಇದು ಈ ಕುಶಿನಗರ ಆಗ ಮಲ್ಲ ಮಹಾಜನಪದಗಳಲ್ಲಿ ಒಂದಾಗಿದ್ದಂತಹ ಮಲ್ಲರ ಒಂದು ಶಾಖೆಯ ಒಂದು ರಾಜಧಾನಿ. ಮಲ್ಲ 2 ಶಾಖೆಗಳಿರ್ತದೆ, ಅದರಲ್ಲಿ ಒಂದಕ್ಕೆ ರಾಜಧಾನಿ ಕುಶಿನಗರ, ಇನ್ನೊಂದು ಪಾವ, ಅದು ಮಹಾವೀರನ ಮರಣದ ಸ್ಥಳ, ಅದನ್ನು ನಾವು ನೋಡಿದ್ದೀವಿ ಹಿಂದೆ. ಸೊ ಮಲ್ಲರ ಒಂದು ಶಾಖೆಯ ರಾಜಧಾನಿಯಾಗಿದ್ದಂತಹ ಕುಶಿನಗರದಲ್ಲಿ ಮಹಾಪರಿನಿರ್ವಾಣವನ್ನು ಬುದ್ಧ ಹೊಂದುತ್ತಾನೆ. ಹೀಗೆ ಬುದ್ಧ ಮಹಾಪರಿನಿರ್ವಾಣವನ್ನು ಹೊಂದಿದ್ರೂ ಕೂಡ ಅವನ ನಂತರ ನಮ್ಮ ದೇಶ ಹಾಗೂ ಇನ್ನಿತರ ದೇಶಗಳಲ್ಲಿ ಬೌದ್ಧ ಧರ್ಮ ಅನ್ನೋದು ನಿರಂತರವಾಗಿ ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ. ಅವನ ಬೋಧನೆಗಳನ್ನು ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಕಾಣ್ತೀವಿ. ಹಾಗೂ ಬೌದ್ಧ ಧರ್ಮದ ಒಂದು ಸಾಂಸ್ಕೃತಿಕ ಕೊಡುಗೆಗಳನ್ನು ಭಾರತೀಯ ಸಂಸ್ಕೃತಿಗೆ ಮತ್ತು ಪ್ರಪಂಚದಾದ್ಯಂತನೂ ಕೂಡ ಅದರ ಪ್ರಭಾವ ಬೀರ್ತು. ನಮ್ಮ ಆಗ್ನೇಯ ಏಷ್ಯಾ ರಾಷ್ಟ್ರಗಳಲ್ಲಿ ಈಗಲೂ ಕೂಡ ಒಂದು ಪ್ರಬಲ ಧರ್ಮವಾಗಿ ಅದು ಇಂದಿಗೂ ಕೂಡ ಇದೆ. ಭಾರತಕ್ಕಿಂತ ಹೆಚ್ಚು ವಿದೇಶಗಳಲ್ಲೇ ಇದಕ್ಕೆ ಹಿಂಬಾಲಕರು ಅಥವಾ ಅನುಯಾಯಿಗಳು ಹೆಚ್ಚು ಅಂತಲೂ ಕೂಡ ಹೇಳ್ಬೋದು. ಹೀಗೆ ಈ ಬೌದ್ಧ ಧರ್ಮದ ಸ್ಥಾಪಕನಾದಂತಹ ಬುದ್ಧನ ಜೀವನದ ಬಗ್ಗೆ ನಾವು ಈ ವಿಡಿಯೋ ಸೆಷನ್ನಲ್ಲಿ ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ವಿಡಿಯೋ ಸೆಷನ್ನಲ್ಲಿ ನಾವು ಆ ಬುದ್ಧನ ಬೋಧನೆಗಳು ಹಾಗೆಯೇ ಭಾರತದ ಒಂದು ಇತಿಹಾಸಕ್ಕೆ ಅಥವಾ ಸಂಸ್ಕೃತಿಗೆ ಬೌದ್ಧ ಧರ್ಮದ ಕೊಡುಗೆಗಳನ್ನು ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ಸೆಷನನ್ನು ಮುಗಿಸ್ತೀನಿ. Thank you, thank you very much.